ನಮ್ಮ ತಾತ ಬಂದರು, ನಮ್ಮ ತಾತ ಬಂದರು.
ಎಲ್ಲಿಡ್ಬೇಕಿದು?
ನೋಡ್ರಿ ಗೈಸ್, ನಮ್ಮ ತಾತ ಅಂತ ನಾವು ನಮ್ಮ ತಾತ ಹೊರಗೆ ಹಾಕಿ ನೋಡ್ರಿ ಗೈಸ್.
ನೋಡ್ರಿ ಗೈಸ್, ನಮ್ ತಾತ ಯವ್ವ,
ಅದ್ರಾಗ ಏನದ?
ಬಜ್ಜಿ ಅವ.
ಬಜ್ಜಿ ಬಜ್ಜಿ ಬಜ್ಜಿ.
ಅದ್ರ ಪುಡಿ ಪಲ್ಯ ಇರ್ತಾ ತಟ್ಟೆ ತೆಗಿಯಮ್ಮ.
ನಾಳೆಗೆ ಚರ್ಗ ಹೊಡೆ ಸಂತಿ ನಡ್ದದ ನೋಡ್ರಿ ನಮ್ಮ ಮನ್ಯಾಗ.
ವರ್ಷಿಡು ಆತು.
ನೋಡ್ರಿ ಈಗ ನಾಳೆಗೆ ಹಬ್ಬದ ತಯಾರಿ ನಡ್ದದ ನಮ್ಮ ಮನ್ಯಾಗ. ನನಗೆ ಫುಲ್ ಆರಾಮ್ ತಪ್ಪದ ಪಾಪ.
ಹನಿಕೆ ತಗೊಂಬಂದಲ್ಲ.
ನಮ್ಮ ಅತ್ತಿ ನಮ್ಮ ಮಾಮ ಇಬ್ರು ಹೋಗಿ ಸಂತಿ ಮಾಡ್ಕೊಂಬಂದಾರ. ಎಲ್ಲ ಲಾಯಿ ಮನೆಗೆ ಇಟ್ಟಾರ ಸಾಮಾನುಗಳಿಗೆ. ಆ ಕಡೆ ಇಡಮ್ಮ ಎಲ್ಲ.
ಕುಂದ್ರ ಮ್ಯಾಲ ಇದೆ ಸೋತು.
ನನಗರೆ ಫುಲ್ ಹೇಳೋದಾಗಲ್ಲಾಗ್ಯದ.
ಇದು ಇದು ಬಿಟ್ಟಿದೆ.
ಪಲ್ಲವಿ ಅಕ್ಕನ ಮದ್ವೆಗಿನ ಏನೇನಾಗ್ತದ ಎಂಗೇಜ್ಮೆಂಟ್ದಾಗ ಈ ಹಾಲತ್ ಆಗ್ಯದ.
ಇಲ್ಲಿ ನೋಡು ತಾತ, ಇವು ತರಬೇಡಿ ಇವು.
ಬಿಡು, ಅದೇನು ಮಾಡ್ತೀವಿ
ಅಲ್ಲಿ ಅಲ್ಲಿ ಮ್ಯಾಗ ಇಡ್ಬೇಕು ಅವೆಲ್ಲ.
ಬೇರೆ ಯಾವ್ದು ತುಂಬ.
ನಾವು ನನಗೇನು ಫೋನ್ ಬರ್ಬೇಕು ಮತ್ತೆ ನೀ ಈ ತರಬೇಡತ್ತ
<laughs>
ಹೂವ ತೊಗೊಂಬರ್ರಿ ಹೂವು.
ಬೇರೆ ಯಾವ
ಹೂವ ಹೂವ ಅವ್ ಇವು ಹೇಳ್ತಾನ್ರಿ.
ಆ ಹೂವು ಕೊಟ್ಟಿರು, ನಾನೇ ಹೊಳ್ ಕೊಟ್ಟಿನ ಅದಕ್ಕೆ.
ಹೊಳ್ಳಿ ಕೊಟ್ರಲ್ಲ ಅವ.
ಅವು ಮಲ್ಲಿ ಹೂವದ್ ಹೇಳ್ತಾನ್ರಿ ಅವ ರೀ.
ಅದೇ ಅದೇ ಅಂತ ಹೂವದ ಕೊಟ್ಟಿರು ಅವರು.
ಇದ್ರಾಗ ವಾಸನೆ ಅದ್ರಾಗ.
ನಾ ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ.
ಅದು ಇವು ಬಟ್ಲು ಬರ್ತಂತ ಅದು ಕೊಟ್ಟಿದ್ದು ಹೊಳೆ ತಗೊಂಡಿನ.
ಹೌದ್ರಿ, ಇರ್ಲಿ ಬಿಡ್ರಿ, ಏನಾಗಲ್ತು ಈಗ ತಂದಿರಲ್ಲ.
ನೋಡ್ರಿ ಗಾಯ್ಸ್, ನಮ್ಮ ತಾತ ಬಜ್ಜಿ ತಂದ್ರ ಮತ್ತೆ ಹನಿಕೆ ತಿಂತ.
ಹಾ ಹಾ ನಡಿ ನಡಿ, ನೀ ಅಲ್ಲಿ ಕೂಡ್ನಿ.
ಯಾ ಈಗ ಹೇಳಿದ್ರು ಕೇಳ್ತಾರ ಏನ್? ಯಾ ತರ್ತಾಳ ಹೇಳಕತ್ತೀನಿ.
ಪುಂಡಿ ಪಲ್ಯ.
ಎಷ್ಟು ತರದದು ಸಾಮಾನುಗಳ್ಗ.
ಖಾಲಿ ಇರ್ಬಾರ್ದು ಅಂತ ಹೇಳ್ಕೆ ಬರೋಣ ನಾವು. ಮತ್ತೀಗ ಎರಡು ಸೂಡ್ ತಗೊಂಡಾರ.
ಎಷ್ಟು ಮುಂಜಾನೆ ಇಷ್ಟು ತಗೊಂಡಿರಿ, ಮತ್ತೆ ಯಾಕೆ ತಗೋಲಕ್ ಹೋಗಿರಿ?
ಎಟ್ರೆ ಒಂದು ಇದು ಮಾಡೋದು ಒಂದು.
ತಾತ.
ಜಾಳದ ಪುಂಡಿ ಪಲ್ಯ, ಜಾಳದ ಪುಂಡಿ ಪಲ್ಯ.
ಹ್ಮ್ ಜಾಸ್ತಿ ಕುಣಿಪಲ್ಲ ಅಂದ್ರೆ ತಗೋ.
<laughs> ಜಾಳದಾರ ಪುಂಡಿ ಪಲ್ಯನ.
ಹ್ಞೂ, ಜಾಳದ ಪುಂಡಿ ಪಲ್ಯ, ಜಾಳದ ಚರಗ ಹಡ್ಲಿಕ್ಕೆ ಹಾಕ ಮಾಡ.
ಹ್ಞೂ, ಅಲ್ಲಿ ಸಂತಿ ಅಲ್ಲಿ ಸಂತಿ ಹತ್ತದೇನು? ಸಂತಿ ಹತ್ತದಲ್ಲಿ ಚೊಡಪುರದಾಗ.
ಹ್ಞೂ, ಇಲ್ಲಿನ ಆಯ್ತ, ಇಲ್ಲಿನ ಆಯ್ತದ ನಮ್ಮೂರಾಗ.
ಹ್ಞೂ, ಮತ್ತೆ ಇವತ್ತ ಬ- ಇದು ಅದ ಮಾಡ್ತಾರ.
ಹೌದು,
ಅಲ್ಲಿ ಮರ್ದಾಗ ಅಲ್ಲಿ ಸಂತಿ ಅದ ತಗೊಂಬ ಅಲ್ಲಿ.
ಮರ್ದಾಗ ಸಂತಿ ಅದ ತಗೊಂಬ. ಮರ್ದಾಗ ಸಂತಿ, ಮರದ
ಹಂಚಿ ಮರದಾಗ.
ಸಂತಿ ಮರದಾಗ ಯಾರು ತಂದಿಟ್ಟಾರ ಅದ್ರಾಗ ಈಗ.
ಇದು ಮನ್ಯಾಗ ಹಿಟ್ಟನು.
ನೋಡ್ರಿ ನಮ್ಮ ಮನ್ಯಾಗ ಹಿಂಗ್ ನಡೀತದ ನೋಡ್ರಿ. ನಾಳೆಗಿನ ಫುಲ್ ಜೋರದ ಹಬ್ಬ. ಸಿದ್ದಮ್ಮನ್ ಮೊಮ್ಮಗ ಬಂದಾನ, ಸುಂಬ ಸೋರ್ಸ್ಕೋತ್ ಪಲ್ಯ ಬೇಕತ್ತ ಅವನಿಗೆ. ಸುಂಬಡ್ರಿ ಹೊರ್ಸ್ಗೋ. ಮಾಮ ಅತ್ತಿ ಕಲ್ತ್ಗೆ ಈಗ ಸಂತಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಇಷ್ಟು ಒಂದು ಮೂವತ್ತು ಟ್ಯಾಂಕ್ ತಂದಾರ. ಕೊತ್ತಂಬರಿ, ಮೆಂತಿ ಪಲ್ಯ, ಪುಂಡಿ ಪಲ್ಯ, ಪಾಲಕ್, ಕುಂಬಳಕಾಯಿ, ಹು ಏನಂತಾರ ಹುಳಿ ಪಲ್ಯ ಅಂತೀವಲ್ರಿ ಅದು ರೀ.
ಹುಣ್ಸಿನ್ಕಾಯಿ ಪಲ್ಯ.
ಹ್ಞೂ, ಹುಣ್ಸಿಕಾಯಿ ಪಲ್ಯ, ಮೆಣ್ಸಿಕಾಯಿ, ಟಮಾಟ್ಯ, ಬದ್ನಿಕಾಯಿ, ಉಳ್ಳಾಗಡ್ಡಿ ತಪ್ಪಲ. ನಮ್ಮ ಗಿಡದ ಅವ್ರಿಕಾಯಿ ಅವ ನೋಡ್ರಿ, ಅಕ್ಕಿ ಗಿಡದ ಅವ್ರಿಕಾಯಿ ಅವ ನೋಡ್ರಿ ಇವು. ಮತ್ತು ನಾಳೆಗೆ ಮಾ ಹೋಳ್ಗೆ ಮಾಡ್ಲಕ್ಕ ಇವು ಹಿಟ್ಟು ತೊಗೊಂಡು ಬಂದಾರ. ಈಗ ಬಾರಿಕಾಯಿ ಪುಂಡಿ ಪಲ್ಯದಾಗ ಹಾಕಕ್ ತಂದಾರ. ಮತ್ತು ನಾಳೆ ಅಕ್ಕಿ ಇನ್ನೊಂದು ದಿವಸ ಮನ್ಯಾಗ ಕಮ್ಮಿ ಬೀಳಂಗಿತ್ತ, ಮತ್ತು ಇನ್ನೊಂದು ಎರಡು ಕಿಲೋ ಅಕ್ಕಿ ತಂದಾರ, ಬಜ್ಜಿ ತಂದಾರ, ಹನಿ ಕೇಕ್ ತಂದಾರ ನೋಡ್ರಿ.
ಇವಿಷ್ಟು ಅತ್ತಿ ಮಾಮ ಈಗ ತೊಗೊಂಡ್ ಬಂದಾರ. ಇನ್ನ ಒಂದ್ ಅರ್ಧ ತರಕಾರಿ ಹೊಂಟದ, ಅತ್ತಿಯವ್ರದ್ದು ತಂಗಿಯವ್ರು ಹೊಂಟಾರ, ಸಣ್ಣ ಅತ್ತಿ ಹೊಂಟಾರ, ಅವ್ರನ್ನು ಇನ್ನ ತರೋರ ನೋಡಮ್ರ, ಅವ್ರ ಇನ್ನ ಏನೇನ್ ತೊಗೊಂಬರ್ತಾರ. ಈಗಂತೂ ಫಿಲಾಲ್ ಅಂತೂ ಇಷ್ಟ ಅದ ನೋಡ್ರಿ. ಈಗ ಎಲ್ರಿಗೂ ಹಲೋ ಹಾಯ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ? Welcome to Ambika Santosh kutumba. ಸ್ವಲ್ಪ ನಂಗೆ ಆರಾಮಿದ್ದಿಲ್ಲಕ್ಕೆ ನಾ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ. ಈಗ ಮಧ್ಯಾಹ್ನ ಆಲಕತ್ತದ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ. ಸ್ವಲ್ಪ ನನಗೆ ಮಂತ್ ಆಗ್ಯದ, ಸೊ ಅದಕ್ಕೋಸ್ಕರ ನಾ ಏನೂ ಮಾಡ್ಲಕತ್ತಿಲ್ಲ. ನಿನ್ನೆ ಮೊನ್ನೆ ಫುಲ್ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಫುಲ್ ನನಗೆ ಆರಾಮ್ನು ತಪ್ಪದ. ನನಗೆ ಕೆಮ್ಮ, ನೆಗಡಿ, ಜ್ವರ, ಡೇಟ ಎಲ್ಲ ನನಗೆ ಒತ್ತಾಟೆ ಬಂದ್ಬಿಟ್ಟಾವಿಸು. ಸೊ ಈಗ ಆರಾಮ್ಸೆ ಕೂತೀನಿ, ಮನ್ಕೊಂಡಿದ್ದು ನಾ ಬೆಳಗ್ಗೆ ಹಿಡ್ದು ನೈಟ್ ಹಿಡ್ದು ಮನ್ಕೊಂಡಿದ್ದು. ಬರೀ ವಿಡಿಯೋ ಒಂದು ಪಬ್ಲಿಷ್ ಮಾಡಿ ಆಮ್ಯಾಗ ನಾ ಮನ್ಕೊಂಡ್ಬಿಟ್ಟಿದ್ದೆ. ಏನೂ ಕೆಲಸ ಇಲ್ಲ, ಕಾರ್ಯಲ್ಲಿ ಏನೂ ಮಾಡಿಲ್ಲ ನೋಡ್ರಿ. ಸುಮ್ಮ ಕುಂತಿನ ಮುಂಜೆ ಹಿಡ್ದು ಉಂಡಿನಿ ತಿಂದಿನಿ, ರಿಲ್ಯಾಕ್ಸ್ ಮಾಡಕತ್ತೀನಿ ರೀ ಬರೀ. ಸೊ ನಾಳೆಗಂತೂ ನಿಮ್ಗೆ ಗೊತ್ತದ, ಇವತ್ತು ತರಕಾರಿ ಸೋಸ, ಇದು ತರಕಾರಿ ಸೋಸೋದು ಅಂತಾರಲ್ಲ, ಕಾಯಿಪಲ್ಯ ಸೋಸೋದು, ಇದು ಕಾಯಿಪಲ್ಯ ಸೋಸೋ ದಿನ ಅದ ರೀ. ಸೊ ಅತ್ತಿ ಮಾಮ ಹೋಗಿ ಸಂತಿ ಮಾಡ್ಕೊಂಡು ಬಂದಾರ ಮಸ್ತ್ ಮಸ್ತ. ಇದ್ರ ಮುಂದೆಲ್ಲ ನಾ ಹಾಕ್ತೀನಂತ ನೀವೆಲ್ಲರೂ ನೋಡ್ರಿ. ಆ್ಯಂಡ್ ಎಂಗೇಜ್ಮೆಂಟ್ ಬ್ಲಾಗ್ಸ್ಗಳೆಲ್ಲ ನಿಮ್ಗೆ ಹ್ಯಾಂಗೆ ಅನ್ನಿಸ್ತು ಹ್ಯಾಂಗಿಲ್ಲ ನನಗೆಲ್ಲರೂ ಹೇಳ್ರಿ. ನಾನು ಹದಿಮೂರು ವರ್ಷನಾಗ, ನನ್ನ ಮದುವೆ ಹದಿಮೂರು ವರ್ಷನಾಗ ಫಸ್ಟ್ ಫಂಕ್ಷನ್ ಅಟೆಂಡ್ ಮಾಡೀನಿ ರೀ, ನಮ್ಮ ಕಾಕೋರ್ದು ಮಗಳು, ನಮ್ಮ ತಂಗಿದು. ಸೊ ನನಗೆ ಭಾಳ ಖುಷಿ ಆಯಿತು. ನಂದು ಇಡೀ ಫ್ಯಾಮ್ಲಿ ಬಂದಿತ್ತು, ಅವ್ರಿಗೆ ನಾ ಮಾತಾಡ್ಸ್ದೆ, ಅವ್ರು ನನಗೆ ಮಾತಾಡ್ಸಿದ್ರು. ನೋಡ್ರಿ, ಎಷ್ಟಾದರೂ ನಮಗೆ ನಮಗೆ ಬಿಡಲ್ಲ ಅಂತಾರಲ್ರಿ, ಹಂಗದ ನೋಡ್ರಿ. ನಾವು ಎಷ್ಟು ಭೀ ದೂರ ಹೋಗ ಮತ್ತೆ ಒಂದಲ್ಲ ಒಂದಿನ ಎಲ್ಲರೂ ಕಲ್ತೆ ಕಲಿತೀವಿ, ಹೌದಿಲ್ಲ? ಸೊ ಹಂಗಾಗ್ಯದ ನೋಡ್ರಿ. ನನಗೆ ಭಾಳ ಖುಷಿ ಆಯಿತು. ಆ ಖುಷಿದಾಗಂತೂ ನನಗೆ ಚಳಿ ಜ್ವರ ಬಂದಾವ, ಎಲ್ಲಾನು ಬಂದ್ಬಿಟ್ಟಾವ. ಪೇಷನ್ಸ್ ಇಲ್ಲ ಅಂತಾರಲ್ರಿ, ನನ್ನ ಬಳಿ ತಾಳ್ಮೆ ಶಕ್ತಿ ಇಲ್ಲ. ಫೋನ್ ತೊಗೊಂಡು ತಿರುಗಾಡೋಷ್ಟು ಮಾಡೋಷ್ಟಕ್ಕೋಸ್ಕರ ಆರಾಮ್ಸೆ ರಿಲ್ಯಾಕ್ಸ್ ಮಾಡಕತ್ತೀನಿ ನೋಡಿ. ಫಸ್ಟ್ ನಮ್ದು ಹೆಲ್ತ್ ಇಂಪಾರ್ಟೆಂಟ್, ಆಮ್ಯಾಗೆಲ್ಲ ಇಂಪಾರ್ಟೆಂಟ್, ಹೌದಲ್ರಿ? ಸೊ ಅದಕ್ಕೋಸ್ಕರ ಈಗ ಅತ್ತಿಯವ್ರದ್ದು ಸಣ್ಣ ತಂಗಿಯದು ಎಲ್ಲ ಹೊಂಟಾರ, ಅವ್ರ ವೈನಿಯದು ಹೊಂಟಾರ, ಇನ್ನು ಅವ್ರೂ ಎಲ್ಲ ಭಾಳಷ್ಟು ತರಕಾರಿ ಎಲ್ಲ ತರೋರ. ಯಾಕಂದ್ರೆ ನಾಳೆಗೆ ನಮ್ಮ ಹೊಲದಾಗ ನಾವು ಚರ್ಗ ಹೊಡ್ಲಿಕತ್ತೀವಿ. ನಮ್ಮ ಹೊಲದಾಗ ಜೋಳ, ಗೋಧಿ ಮತ್ತು ಸುಲಿಗೆ ಎಲ್ಲ ಹಾಕೀವಿ. ಬರ್ರಿ ಎಲ್ಲರೂ ನಮ್ಮ ಹೊಲಕ್ಕೆ, ನಾಳೆಗೆ ನಾವೆಲ್ಲರೂ ಚರ್ಗ ಹೊಡ್ಲಿಕ್ಕೆ ಹೋಗೋಮಂತ. ನೀರು ಬೇರೆ ಇದ್ರೆ ಅವ್ರೆಲ್ಲರೂ ಬರ್ರಿ. ಚೌಡಾಪುರ್, ಚಿಣಮಗೇರಿ, ಗಾಣಗಾಪುರ್, ಅಫ್ಜಲ್ಪುರ್, ಗೊಬ್ಬೂರ್, ಚಿಗೊಬ್ಬೂರ್, ಕೊಳ್ಳೂರ, ಈ ಕಡೆ ಯಾರ್ಯಾರು ಇದ್ರಿ ಚಿನ್ನಮಳ್ಳಿ ಅವ್ರೆಲ್ಲರೂ ನಮ್ಮ ಮನೆಗೆ ಬರ್ರಿ, ನಮ್ಮ ಊರಿಗೆ ಬರ್ರಿ. ಅದ್ರ ಎಲ್ಲಿ ಅಂದ್ರೆ ನಾವು ಗೊಬ್ಬರದಾಗ ಚರ್ಗ ಹೊಡ್ಲಿಕತ್ತೀವಿ. ಅಲ್ಲಿ ಹೊಲ ಐತಿ, ಅಲ್ಲಿ ಹೊಡ್ಲಿ ಅಲ್ಲಿ ಹೊಡಿಲಿಕತ್ತೀವಿ ಚರ್ಗ. ಸೊ ಎಲ್ಲರೂ ಬರ್ರಿ. ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ನಿಮ್ಮೆಲ್ಲರಿಗೆ ತೋರಿಸ್ತೀನಿ. ಆ್ಯಕ್ಚುಲ್ದಾಗ ಈಗ ಟೈಮ ಮೂರು ನಲ್ವತ್ತು ಆಲಕತ್ತದ ನೋಡಿ, ಮೂರು ನಲ್ವತ್ತು ಆಲಕತ್ತ ಟೈಮ. ಈಗ ಬಂದು ಒಂದು ಜರ್ರ ಹೊರಗೆ ಕುಂತೀನಿ ನೋಡಿ. ನಾನು ಒಟ್ಟ ತಲೆ ಅಂದ್ರೆ ತಲೆ ದನ್ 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 ಸಿಡ್ಲಿಕತ್ತಿತ್ತು. ಮಾಮ ಅತ್ತಿಗ ಹನಿ ಕೇಕ ಮತ್ತೊಂದು ಬಜ್ಜಿ ತಂದಾರ ಎಲ್ಲ. ಈಗ ಇಲ್ಲಿ ಟೇಬಲ್ ಮೇಲೆ ತೊಗೊಂಡು ಕೂತೀವಿ. ನಮ್ಮ ಅತ್ತಿ ಎಲ್ಲ ತಂದು ಕೊಟ್ಟಣ, ಇಲ್ಲಿ ಕುಂತೀನಿ. ಅತ್ತಿಯವ್ರೆ ತಂದು ಎಲ್ಲ ಕೊಟ್ಟರೆ ತಿನ್ನೋವಿ ಅಂತ ಕೇಸನ. ಈಗ ನೋಡಮ್ಮ, ಅದು ಇಷ್ಟು ತಿಂತೀನಿ. ನೀವೆಲ್ಲರೂ ಹೇಳ್ತೀರಿ ಭಾಳ ಪುಣ್ಯ ಮಾಡಿದ್ನಿ ಅಂತ. ನಾ ಪುಣ್ಯ ಮಾಡಿನೋ ಪಾಪ ಮಾಡಿನೋ ನನಗೆ ಗೊತ್ತಿಲ್ಲ ರೀ. ಮಾತ್ರ ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ಮಾತ್ರ ನನಗೆ ಒಳ್ಳೆಯವ್ರು ಸಿಕ್ಕ್ಯಾರ. ಇದೇ ಖುಷಿದಾಗ ಮಸ್ತ್ ಇದೀನಿ ನೋಡ್ರಿ.
ನೋಡ್ರಿ, ಚಪ್ಪರ್ ಮನಿ ಇರಲಿ, ಅರಮನಿನೇ ಇರಲಿ, ಏನೇ ಇರಲಿ, ಆದ್ರೆ ಆ ಮನ್ಯಾಗ ಪ್ರೀತಿ ವಿಶ್ವಾಸ ಇತ್ತಲ್ಲ, ಎಲ್ಲ ಇದ್ದಂಗೆ ರೀ. ಇಲ್ಲಾಂದ್ರೆ ಎಲ್ಲ ಇದ್ದಿನೂ ಇರ್ಲಾರ್ದಂಗೆ, ಅವೆಲ್ಲ ಮಣ್ಣಪಾಲು ಇದ್ದಂಗೆ, ಹೌದಿಲ್ಲ? ನಾಳೇನೋ ಸತ್ತಾಗ ಎಲ್ಲರೂ ಮಣ್ಣಾಗೆ ಹೋಗೋರಿದ್ದೀವಿ. ಬಿಲ್ಡಿಂಗ್ ಮನ್ಯಾಗ ಏರೋಪ್ಲೇನ್ದಾಗ್ರಿ ನಮಗೂ ಎಲ್ಲ ಯಾರು, ಹೌದಿಲ್ಲ? ಖರೆ ಅದ ಇಲ್ಲ ಹೇಳ್ರಿ. ಬರೀ ಬ್ಲಾಗ್ ಸ್ಟಾರ್ಟ್ ಮಾಡಮ್. Welcome to Ambika Santosh kutumba. ಎಲ್ಲರೂ ಅವ್ರವ್ರ ಬದ್ಲಿ ತಿಂದಾರ. ಈಗ ನನ್ನ ಬದ್ಲಿ ಕೇಕ್ ಆ್ಯಂಡ್ ಬಜ್ಜಿ. ನನಗೆ ಹನಿ ಕೇಕ್ ಅಂದ್ರೆ ಭಾಳ ಇಷ್ಟ. ಮಾಮ ನಾಲ್ಕು ತಂದಿರು, ಚಿಕ್ಕು ಒಂದು, ಮಿಕ್ಕೊಂದು, ನಾದ್ನಿ ಒಂದು, ನನಗೊಂದು. ಇದು ಬಜ್ಜಿ ತಿನ್ನಂಬರ್ರಿ. ಬರ್ರಿ ಹನಿ ಕೇಕ್ ತಿನ್ನಂಬ್ರಿ. ನನ್ನ ಫೇವ್ರೇಟ್ ಕೇಕ್ ಅದ ನೋಡ್ರಿ ಹನಿ ಕೇಕ್. ಊರಿಗೆ ಬಂದಾಗ್ರೆ ಭಾಳ ಅಂದ್ರೆ ಭಾಳ ಹನಿ ಕೇಕ್ ತಿಂತೀನಿ ನೋಡ್ರಿ. ಅದೆಲ್ಲ ತಿಂದ್ರೆ ಈಗ ನಾ ತಿಲ್ಲತ್ತೀನಿ. ತಿನ್ ಊಟಕ್ಕೆ ಬದ್ನಿಕಾಯಿ ಪಲ್ಯ ಅದ, ಚಪಾತಿ ಅದ, ಮತ್ತಂದರೆ ಇದು ಏನಂತಾರೆ ಕಡ್ಲಿ ಬೇಳೆ ಹಾಕಿದ್ದು ಉಸುಳಿ ಅಂತೀವಲ್ರಿ ಅದು ಅದ, ಹಿಂಡಿ ಪಲ್ಯ ಅದ ರೀ, ಮತ್ತು ಬ್ಯಾಳಿ ಸಾರು ಅದ, ರಾತ್ರಿದು ರೈಸ್ ಅದ. ಇನ್ನ ಇನ್ನ ಈಗ ಅಂದ್ರೆ ನಮ್ಮ ಅತ್ತೆ ಉಪ್ಪಿಟ್ಟು ಮಾಡಿದ್ರು. ಇವತ್ತಿಂದ ಊಟ ಇದು ಇಷ್ಟು ಅದ ನೋಡ್ರಿ. ಈಗ ನೋಡ್ರಿ, ಈಗ ಉಳ್ಳಾಗಡ್ಡಿದು ರಾಶಿ ನಡ್ದದ ನೋಡ್ರಿ, ರಾಶಿ ಕೊಯ್ಯೋದು ನಡ್ದದ, ಉಳ್ಳಾಗಡ್ಡಿ ಕೊಯ್ಯೋದು ನಡ್ದದ ನೋಡ್ರಿ. ಈಗ ನೋಡ್ರಿ, ಈಗ ನಮ್ಮ ಸಿದ್ದಮ್ಮ ನೋಡ್ರಿ, ಈಗ ಉಳ್ಳಾಗಡ್ಡಿ ಹೆಂಗೆ ಕೊಯ್ಲಕತ್ತ. ನನಗೆ ವಯಸ್ಸು ಸಲುವಾಗಿ ನೋಡ್ರಿ ಈ ಸು ಕೊಯ್ದಿಟ್ಟಾಳ ಅಂಬಿಕಾ ದೆಲ್ಲಿ ತೊಗೊಂಡು ಹೋತ ಹ್ಯಾಂಗೆ ಹೊರ್ಕೊಂಡು ಹೋಲ್ರಿ ಫ್ರೆಂಡ್ಸ್, ನೀವೇ ಹೇಳ್ರಿ ನನಗೆ ಎಲ್ಲರೂ. ಕಲ್ಲಿಷ್ಟು ಇಟ್ಟಾಡ್ರಿ, ಒಂದಿಷ್ಟು ಕಲ್ ಕ ಚಪ್ರದಾಗ ಇಟ್ರ, ಈಗ ಕಿಲೀಸ್ ಕೊಯ್ಲತ್ತಾರ. ನಮ್ಮ ಮೊಯ್ನಿದವ್ರನು ಕೊಯ್ಲತ್ತಾರ, ಅವ್ರಿಗೆ ನಾ ನಿಮಗೆ ಆಮ್ಯಾಗ ತೋರಿಸ್ತೀನಿ ಅಂತ ನೋಡ್ರಿ. ಈಗ ಕೊಯ್ಯೋದೇ ಕೊಯ್ಯೋದು ಒಂದಿವ್ಸ ಹಾಕಿರೇ ನೀವು ಇಸ್ರೇವ.
ಏ ಬೆಂಗಳೂರಿಗೆ ಹಾಕ್ತಾರ ನಾಯಿ.
ಹ್ಞೂ ಹ್ಞೂ
ಏ ಅಮ್ಮ.
ತರದು ಹಾಕೋದು ತರದು ಹಾಕೋದು. ಈಗ ಉಳ್ಳಾಗಡ್ಡಿನೇ ಉಳ್ಳಾಗಡ್ಡಿ ನೋಡ್ರಿ. ಈಗ ನೋಡ್ರಿ, ಈಗ ಸಿದ್ದಮ್ಮನ ಮೊಮ್ಮಕ್ಕ ಬಂದಾರ, ವಿಡಿಯೋ ಮಾಡತ್ ನೋಡ್ರಿ.
ಇಲ್ಲ.
ಹಾಯ್ ಮಾಡ್ರಿ ಎಲ್ಲರೂ, ಕೇಳ್ರಿ.
ಹಾಯ್.
ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ ಕೇಳ್ರಿ ಎಲ್ಲರಿಗೂ.
ಹಾಯ್ ಅಕ್ಕ, ಆರಾಮಿದ್ದೀರಿ ಏನ್ ಕೇಳೋಗು.
ಹಾಯ್ ಅಕ್ಕ, ಆರಾಮಿದ್ದೀರಿ?
ಹಾ, ನಾವು ಆರಾಮಿದ್ದೀವ್ರಿ, ನೀವು ಆರಾಮಿದ್ದೀರಿ?
ಹಾ, ಚೆನ್ನಾಗಿದ್ದೀರಾ?
ಹ್ಞೂ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಆ
ಹ್ಮ್.
ನೀನು ಈಗ ಆಯ್ ನಾಬಿ ಅತ್ತ ಅಮ್ಮೋಗಿ ನಿನ್ನೆ ಏನು ಹೇಳಿದ್ ಪಾನಿಪುರಿದವನಿಗೆ ಅದು ಹೇಳು.
ಅಕ್ಕ ಇಲ್ಲೋ.
ನೀನ್ ಹೆಂಗಂದ?
ಹಾ, ಇಲ್ಲ ಅಂಬಿಕಾ ಅಕ್ಕ ಇಲ್ಲ. ಮತ್ತೆ ಮತ್ತೆ ಪಾನಿಪುರಿ ಸುನ್ನಿಯೋ ಇಲ್ಲೇ ಮತ್ತೆ ಹೋಗತ್ತ ನೋಡಿ.
ನಿನ್ನೆ ಪಾನಿಪುರಿದ ಬಂದಾನಂತ್ರಿ ನಮ್ಮ ಮನೆ ಮುಂದೆ ನಿಂತು ಕರಿ ಕರಿ ಕರ್ದ, ನಮ್ಮ ಪಾನಿಪುರಿ ರೀ ಪಾನಿಪುರಿ, ನಾವು ಯಾರೂ ಇಲ್ಲ, ಇವ ಹೋಗಿ ಅಮ್ಮೋಗಿ ಅಂದಾನಂತ. ಕಿವನೆ ನೋಡ್ರಿ, ಇವ ಅಮ್ಮೋಗಿ ಅಂದ್ರೆ ಕಿವನೆ ಎಲ್ಲೋ ಟೀ ಶರ್ಟ್ದ. ಅಂಬಿಕಕ್ಕ ಇಲ್ಲ ಅಂಬಿಕಕ್ಕ ಇಲ್ಲ ಅಂದಾನಂತ. ನೀ ನಮ್ಮ ಮನೆ ಮುಂದೆ ಹೋಗ್ಯಾನಂತ್ರಿ ಅಮ್ಮೋಗಿ ಪಾನಿಪುರಿದವ ನಿಂತು ಪಾಪ ಕರ್ಲಿತಾನಂತ. ಅಮ್ಮೋಗಿ ಏನಂದಾನಂತ, ಅಂಬಿಕಕ್ಕನೇ ಇಲ್ರಿ ಪಾನಿಪುರಿದವ್ರಿ, ಅಂಬಿಕಕ್ಕ ತಿನ್ನೋರೇ ಇಲ್ಲ ಮನ್ಯಾಗ ಅತ್ತದಾನಂತ ಪಾನಿಪುರಿದವನಿ. ಅವ ಕರಿ ಕರಿ ತುನ್ನಿ ಎಲ್ಲರ ಹಿಂಗಂದಾರ. ಅವ್ರ ಆಯಿ ಹೇಳಕತ್ತಾಳ, ಅವನಿಗೆ ಬೈದ್ ಕಳ್ಸನ ಪಾನಿಪುರಿದವನಿಗೆ, ಹಂಗ ಮಾಡಬಾರ್ದಪ್ಪ. ಹ್ಞೂ
ನೋಡ್ರಿ, ನಮ್ ತಂಗಿ ಬ್ಯಾಗ್ ಹಲ್ಲಿ ಇಲ್ಲ ನೋಡ್ರಿ.
ನೋಡ್ರಿ ಈಗ ಹೆಂಗ್ ಮಾಡ್ತಾರ ನೋಡ್ರಿ, ಮಸ್ತಿ ನೋಡ್ರಿ ಅವ್ರು.
ಬಾಯ್ ಮುಚ್ಚ ನೋಡ್ರಿ ಅಕ್ಕಿರಿ.
ನೋಡ್ರಿ ಅವ್ರು ಎಷ್ಟ್ ಎಂಜಾಯ್ ಮಾಡ್ತಾರ ನೋಡ್ರಿ ಅವ್ರು.
ಹೇಳು.
ಆ?
ಅಮ್ಮೋಗಿ ಇಲ್ ಬಾ, ಇಲ್ ಬಾ, ಇಲ್ ಬಾ. ನೀನ್ ಪಾನಿಪುರಿದ ಬಂದಿದಾ? ಏನಂದಿ ಪಾನಿಪುರಿದ ನೀ?
ಅಕ್ಕೋರ್ ಇಲ್ಲ ನೀನು ಕೈ
ನೋಡಗ ಕೈ ಕೊಟ್ರಿ ಯಾರ್ ತೊಡಿ ಮ್ಯಾಗೆ ಬಂದ ನೀವು. ಸಂತೋಷ ಹ್ಯಾಂಗ ಓ ಸಂತೋಷ, ಜಲ್ದಿ ಬಾ ಈಗ. ನೋಡಿಗಾರೋ ಕೈ ಹಿಂಗ್ ಹಿಡಿದ್ರಿಗ ನನಗ ಅಂಟ್ಕೊಲತ್ತಾರ ಶ್ರೀ ಇವ. ಏನೋ ಅಮ್ಮೋಗಿ ಟಕ್ಲಿಯ?
ಹ್ಮ್
ಅಣ್ಣ ಅನ್ನತ್ತೇವ.
ಹ್ಮ್ ಅಣ್ಣವ್ರ ಏನಂದಿ?
ಹ್ಮ್
ಏನಂದ ಪಾನಿಪುರಿ ಅಣ್ಣ ಏನಂದನು?
ಅಕ್ಕ ಇಲ್ಲ ನಡಿ.
ಅಕ್ಕ ಇಲ್ಲ, ಹಂಗ್ ನಡಿ ಹತ್ತೀನಿ.
ಅಕ್ಕ ಇಲ್ಲಿ ನಡಿ ಅಂದಿ.
ಹ್ಮ್
ಎಟ್ ಬದಮಾಶನ ಟಕ್ಲಿಯ. ಈಗ ರೀ ಮೂರು ಮಂದಿ ಕಲ್ತಿಗೆಸೇನ್ರ ಉಳ್ಳಾಗಡ್ಡಿ ಕಟ್ ಮಾಡಕತ್ತ ನೋಡಿ. ಸಿದ್ದಮ್ಮವ್ವ, ಬಾಬಾ ಮತ್ತವ್ರ ಸಸಿ ಎಲ್ಲರೂ. ಅವ್ರ ಮೊಮ್ಮಕ್ಕಳು ಇನ್ನ ಈಗ ಸಾಲಿಲೇ ಬಂದಾರ ನೋಡ್ರಿ. ಅವ್ರೆಲ್ಲರೂ ಈಗ ಉಳ್ಳಾಗಡ್ಡಿ ತುಂಬಿ ತುಂಬಿ ಅಲ್ಲಿ ಒಯ್ದ ಕೇಸಿನ್ರ ಇದ್ರಾಗ ಹಾಕ್ಲತ್ತಾರ. ಅಲ್ಲಿ ಒಳಗೆ ಚಪ್ರಾಗ ಸುಮ್ಮನೆ ಹೊರಗೆ ಹಾಕಿ ಇಡ್ಬೇಕು, ಆ ಕಡೆ ಒಯ್ದು ಎಳ್ಕೊಂಬಂದ್. ಅಲ್ಲಿ ನೋಡ್ರಿ ಅವ ಅಮೋಗಿ ನೋಡ್ರಿ ಈಗ ಟಕ್ಲಿಯ, ಏ ಟಕ್ಲಿಯ, ಆಗ ತಲಿ ಮ್ಯಾಗ ಹೆಂಗೆ ಎತ್ಕೊಂಡು ಹೋಗ್ಲತ್ತ ನೋಡ ಅಮೋಗಿ, ಢಮಕ್ಕ ಢಮಕ್ಕ ಅನ್ಕೋತಾಗ.
ಏ ನೀನು ಬುಟ್ಟಿ ಹೇಳಲ್ಲ, ಸುಮ್ಕೊಂಡ್ರೆ ಮನಿ
ಇದು ನಿಜವಾದ ರೈತರ ಜೀವನ ನೋಡ್ರಿ.
ಸುಮ್ಕೊಂಡು ನಿನ್ ಬುಟ್ಟಿ ಹೇಳಲ್ಲ, ನೀನು ಸುಮ್ಕೊಂಡು ಅಲ್ಲಿ ಅಕ್ಕ ಫೋಟೋ ತೆಗಿತಾಳ, ನೀನು ಸುಮ್ಕೊಂಡು.
ಹೋಟೆಲ್ದಾಗ ಹೋಗಾಗ ಹೋಗ್ತೀವಿ ನಾವು ಎಲ್ಲರೂ ಊಟ ಮಾಡಕ್ ಹೋಗ್ತೀವಿ. ಹೋಗಿ ಅನ್ನ ಹೆಚ್ಚು ಮಾಡಿ ಯಾರೂ ಬರಬೇಡ ನೋಡ್ರಿ. ನಾ ಮಾತ್ರ ಒಂದೇ ದಿನ ಒಂದ್ ಅಗಳ ಅನ್ನ ಹೆಚ್ಚು ಮಾಡಿ ಬರಲ್ಲ ನೋಡ್ರಿ. ಎಲ್ಲಿ ಹೋದಲ್ ಬಿ ನನಗೆ ಎಟ್ಟು ಬೇಕು ನಾ ಅಟ್ಟೆ ಉಂಡು ಬರ್ತೀನಿ, ಹೊರತಾಗಿ ನಾ ಅನ್ನ ಮಾತ್ರ ಚಲ್ಲಿ ಬರಲ್ಲ. ಯಾಕಂದ್ರೆ ನನಗೆ ಅದ್ರ ಬೆಲೆ ಗೊತ್ತದ ಅನ್ನೋದು. ಹಾ ಸಿದ್ದಮ್ಮವ್ವ, ಅನ್ನದ ಬೆಲೆ ಹೆಂಗದ ಹೇಳು?
ಹ್ಮ್ ದುಡಿದ್ರೆ ಸಿಗ್ತದ, ದುಡಿಲಾರ್ದೆ ಸಿಗ್ಬೇಕು ಅನ್ನ.
ಹೌದಿಲ್ಲ?
ದುಡ್ದವ್ರಿಗೆ ಗೊತ್ತಾಗ್ತ ನೋಡ ಅನ್ನೋದ್ ಬೆಲೆ.
ಒಂದ್ ಮುಂಜಾ ಊಟ ಮಾಡಿ ಕೂತಾರತ್ತ, ಇನ್ನ ತನ ಉಂಡಿಲ್ಲತ್ ನೋಡವ್ರು. ಸಂಜೆನೆ ನಾಲ್ಕೇ ಐತಿ ಟೈಮ.
ನಾಲ್ಕಾಗ್ಯ ಟೈಮ್. ಮುಂಜಾನೆ ಅದ ಕಚ್ ಕಿಚ್ ಕಚ್ ತಿಂದಾರ. ಅವು ಏ ಅವು ಸಣ್ಣ ಒಯ್ದು ಹಾಕಿ ಹಾಕಿ ಸಣ್ಣ ಬುಟ್ಟಿ
ಹ್ಮ್
ರೇಣು ಬೆಕ್ಕಿಡ್ತಾವ ಬೆಕ್ಕಿಟ ತಗೋ ಬೆಕ್ಕಿಡ್ತಾವ ಕಿಟ್ಟಿ
ಏವ ಕಾಲು ಹಿಡ್ದ ಯವ್ವ.
ನೋಡು ಕಾಲ್ ಹಿಡ್ದವತ್ತ.
ಹಾಕ ನೋಡ.
ಇಲ್ಲಿ ನೋಡ್ರಿ ಈಗ ಬಾಬಾ ಮತ್ತ ಇನ್ನ ಈ ಕುರಿ ಮೇಯ್ಸ್ಕೊಂಡ್ ಬಂದಾರ. ಈಗ ಪಾಪ ಅವ್ರನು ಮೊದಲಿಗ ಕುಂತ ಉಳ್ಳಾಗಡ್ಡಿ ಕೊಯ್ಲಕತ್ತಾರ ನೋಡ್ರಿ.
ಇಲ್ಲೇ ಗಡ್ಡೆ ಹನುಮಂತ ಯಾಕೆ ಬಾಬು ದಾರಿ ಹೊಟ್ಟಾವ್.
ಅದಕ್ಕೆ ನಾ ಏನ್ ಹೇಳ್ತೀನಿ ಗೊತ್ತದ, ಏನ್ ಬಿ ಮಾಡ್ರಿ ರೈತರ ಸಾಲ ಮನ್ನಾ ಮಾಡ್ರಿ, ಮನಿಗ್ ಒಂದೊಂದ್ ನಳ ಮಾಡ್ರಿ, ಊರಾಗ ಇಪ್ಪತ್ನಾಲ್ಕು ಗಂಟೆ ಲೈಟ್ ಇರ್ಬೇಕು ಹಳ್ಳಿ ಊರಾಗ.
ನಾಳೆ ಬಂದತ್ತ ನಮ್ಮೂರಿನು.
ನಿನ್ನೆ ಮೊನ್ನೆ ನೋಡ್ದಿಲ್ಲ, ಲೈಟೇ ಇಲ್ಲ ಒಟ್ಟ.
ನೀನು ನೀನು ಹಚ್ಚಿಲ್ಲ ಇದನ್ನ.
ಆ ಲೈಟೇ ಇಲ್ಲ ಒಟ್ಟ, ಲೈಟ್ ಇಲ್ಲ. ಫೋನ್ಗಳು ಎಲ್ಲ ಚಾರ್ಜ್ ಖತಮ್ ಆಗ್ಬಿಟ್ಟಾವ ಇಸುರ್ದಾಗ. ಫೋನ್ ಚಾರ್ಜ್ ಫೋನ್ಗಳು ಚಾರ್ಜ್ ಹೋಗಲಕ ಅಲ್ಲಿ ಹೊಲ್ದಾಗ ನೀರ್ ಬಿಡೋರ್ ಹೆಂಗ್ ಮಾಡ್ಬೇಕು?
ನೀ ಯಾಕೆ ಹಸ್ತ ಫೋನಿಗೆ?
ಹೌದಿಲ್ ಬಾಬಾ?
ಹ್ಯಾ ಮಾಡ್ಬೇಕು? ಹ್ಮ್ ನೀರ್ ಹ್ಯಾ ಮಾಡ್ಬೇಕು, ಲೈಟ್ ಹ್ಯಾ ಮಾಡ್ಬೇಕು?
ಆ ಹ್ಞೂ, ಅವ್ರ ಹೆಂಗ್ ಮಾಡ್ಬೇಕು ಹೇಳ ನೋಡಮ್ಮಿ.
ಲೇಟ್.
ನಾ ಅದೇ ಅಂದಿನಿ, ನಂಗೆ ನಿನ್ನ ಸಿಟ್ಟು ಅಂದ್ರೆ ಸಿಟ್ಟು ಬಂತು. ನಮ್ಮ ಮಾಮಾಗ ಅದೇ ಅಂದನ, ಏನ್ರಿ ನಮ್ ಫೋನ್ಗಳು ಚಾರ್ಜ್ ಆದ್ರ ಬಿ ಎಲ್ ಬಿ ಹೋಗಿ ಹಚ್ಕೊಂಡ್ ಬರ್ಬಾರ್ದು, ಹೊಲಕ್ ನೀರ್ ಬಿಡೋರ್ ಯಾರು ಹೊಲಕ್ ಹೋಗಿ ನೀರ್ ಇದು ತರ್ಬೇಕು ಅವ್ರು.
ಹೌದು, ಹಾಕಿ ಬಾ. ನಾವು ಗಡ್ಡಿ ಒಳಗೆ ಕುಣ್ಸಕ ಇಲ್ಲಿ ಚುಕ್ಕ ಹೋಯ್ತಾ ಒಂದು
ಉಳ್ಳಾಗಡ್ಡಿ ರೇಟ್ ಇದ್ದಾಗ ಇವ್ರದ್ದು ಪಾಪ
ಚಾಳಿಸ್ ಹಜಾರ್ ಬರ್ತೇನು? ಹಾ
ಆಯ್ತು. ಹೋದ್ ಬಳಕ ಟ್ರೈನ್ ಹೋದ್ ಬಳಕ ಟಿಕೆಟ್ ತೊಗೊಂಡ್ರೆ ಏನ್ ಬರ್ತದ, ಪೈತೆ ಅದು.
ಹಾಂ, ನಿಮ್ಮ ಟಿಕೆಟ್ ಕಳ್ದಂಗೆ ಆಗ್ಯದ ನೋಡಿದ್ ನಾನು
ಯವ್ವೋ ನಮ್ ಟಿಕೆಟ್ ನೆನಸ್ಬೇಡ, ನಂಗೆ ಮತ್ತೆ ಅಳು ಬರ್ತದ.
ಇವತ್ತು ಮುಂಜಾನೆ ಕೇಳಿ ಮತ್ತೆ ತಲೆ ಬೇನೆ ಬಂದ ನಾನು.
ಹ್ಮ್
ನಾವೆಲ್ಲ ಮಾಡಿದೆವು ಅದು ರಾಜ್ಯದಲ್ಲಿ. ಇನ್ನೊಂದು ಎರಡು ದಿನ ಇಡೋರು ಇಡ್ಲಿಲ್ಲ.
ಹ್ಮ್ ಇರ್ಲಿ ಬಿಡು, ಯಾರಿಗೋ ಗೊತ್ತಿನ್ನ ರೇಟ್ ಕಮ್ಮಿ ಆಗಂಗದ.
ಆರು ತಿಂಗಳ ಇಟ್ಟಿದ್ದೆವು, ಮತ್ತೆ ಏನು ಆಟೆ ಮಾರ್ತು.
ಹ್ಮ್
ಮತ್ತೆ ಇಳಿತಂದ್ರೆ ಏನ್ ಮಾಡ್ಬೇಕು?
ಹ್ಮ್ ಬಂದಷ್ಟು ಬಹಾನ ಅದ ಈಗ, ಮತ್ತೇನ್ ಮಾಡೋದು? ಅದಿಟ್ಟು ನಾಳೆಗೆ ಅದಿಟ್ನು ಕಮ್ಮಿ ಐತಂದ್ರ ಮತ್ತೇನ್ ಮಾಡೋದದ? ಹ್ಮ್
ಅವಾಗ ನೀ ಹಾಕ್ಲಿಲ್ಲ ಅನ್ನೋರು ಅವಾಗ ಒಂದು ಆತು ಆಸೆ.
ಹಾ
ಚಾಳಿಸ್ ಹಜಾರ್ ಬರ್ತೀವಿ ನೋಡಿ ನಾ ಇಷ್ಟು ಇಷ್ಟು ಅಂದ್ರೆ.
ದಂಡಿನ ಮನೆಯವರಿಗೆಲ್ಲ ಪ್ರಾಬ್ಲಮ್ಮೇ ನೋಡು. ನೋಡ್ರಿ ಈಗ ಚಿಕ್ಕು ಮಿಕ್ಕು ಏನ್ ಮಾಡ್ತಾರೆ ಈಗ, ಕ- ಟಮಾಟೆ ಕಡ್ಲಿಗತ್ತಾರ ನೋಡಿ ನಮ್ಮ ತೋಟದಾಗಿನ. ಕಲ್ ನೋಡ್ರಿ ಈಗ ಬದ್ನಿಕಾಯಿಗಳ್ರಿ.
ಎಲ್ಲ ಬಂದಿಲ್ಲ.
ಎಂಟಿದು ಫೋನ್ ಇಡಿ.
ಕ್ಯಾಚ್ ಕ್ಯಾಚ್ ಮಾಡ್ರಿ.
ಅಲ್ಲೇ ಅಲ್ಲೇ ಕಟ್ ಮಾಡಿ ಅಲ್ಲೇ ಇಡು, ಅಲ್ಲೇ ಕೊಯ್ದು ಅಲ್ಲೇ ಇಡು, ಅಲ್ಲಿ ಕಡ್ದು ಅಲ್ಲೇ ಇಡು. ಈಗ ಈಗ ಬದ್ನಿಕಾಯಿಗಳೀಗ ಕಲ್ ಗಿಡಕ್ಕೆ ಬದ್ನಿಕಾಯಿಗಳು ನೋಡ್ರಿ, ಮಸ್ತ್ ತಕಲ್ ನೋಡ್ರಿ ಟಮಾಟೆಗಳು.
ಒಬ್ಬ ಈಗ
ಏ ಅಮ್ಮು, ಹಾ ಕಲ್ ಬುಡುಕ ನೋಡ್ರಿ ಸಾವ್ಕಾಸ. ದೊಡ್ಡ ದೊಡ್ಡ ಇದು ಹೊಟ್ಟೆ ಕಡೆ, ಸಣ್ಣ ಸಣ್ಣ ಮಿಣ್ಣಿ ಕಡಿಬೇಡಮ್ಮ. ಆಗ ಮೆಣ್ಸಿನ್ಕಾಯಿನೂ ಆಗ್ಯಾವ ಅಲ್ಲಿ. ಏಸ್ರಿ ಮೆಣ್ಸಿನ್ಕಾಯಿನ ಮತ್ತೆ ಎಲ್ಲ ಇನಾಗಳ ತೆಗೆದಿಟ್ಟಾರ ನೋಡ್ರಿ.
ಇಲ್ಲ, ಎರಡು ಮೆಣಸಿನ್ಕಾಯಿ ಆಗ್ಯಾವ ಇಲ್ಲಿ.
ಅಲ್ಲಿ ಕುಂಬಳಕಾಯಿ ನೋಡ್ರಿ, ಎಂತ ದೊಡ್ಡದು ಕುಂಬಳಕಾಯಿ ಆಗ್ಯದ್ರಿ ಈಗ, ಇಷ್ಟು ದೊಡ್ಡದು ಕುಂಬಳಕಾಯಿ ಆಗ್ಯದಾಗ.
ಕೊಡ್ಲೆ ಅವ್ವ ಮಮ್ಮಿ, ಇಲ್ಲಿ ನೋಡ.
ಹ್ಮ್ ಏನು ಏನು
ಅಬೆ ಛೋಡ್ they.
ಏ ಸಾವ್ಕಾಸ ಮಿಕ್ಕೋದು ಬಿಡಮ್ಮ, ಇದ್ರ ಇದು ಬರ್ತದೆ, ಸೌಂಡ್ ಬರ್ತದೆ.
ಇಲ್ಲಿ ನೋಡು ಮಮ್ಮಿ,
ಹ್ಮ್
ಕಡಿ ಸಾರಲ್ಲಿ.
ಟಮಾಟೊ ಆಯ್ತು.
ಯಾವ್ದು ಅವು ಸಣ್ಣ ಸಣ್ಣ ಕಡಿಬೇಡಪ್ಪಿ.
ಆ ಬದನಿಕಾಯಿ ಇನ್ನೊಂದೆರಡು ದಮ್ ದಮ್ ಅವೇನು ನೋಡು, ಅಡ್ಗೈ ಮಾಡಂತಾರ ಎಲ್ಲಿ ಅಡ್ಗೈ ಮಾಡ.
ತೋ ಆಯ್, ಮತ್ ನೀ ತಗೋರಲ್ಲಾಗಿದಿ, ಏನ್ ಮಾಡ್ಲಿ ನಾ ಮೊದಲ ತಗೋರಿ.
ಹೌದು, ಈಗ ನೋಡ್ರಿ ಈಗ.
ಇದು ಇಲ್ಲ ನೋಡ ಬಾಬಾ, ಬೇಡ ತಂದಿಲ್ಲ.
ಹ್ಮ್
ಬೇರೆ ಗೊತ್ತಿರಲ್ಲ ಯಾರು? ಏ ಇದು ಗೊತ್ತಿಲ್ಲ ನೋಡ್ರಿ ಗಾಯ್ಸ್.
ಇವ ಯಾವ ಫೋನ್ ಅಂದಿ? ಆ ಯಾವ ಫೋನ್?
ಐಫೋನ್ ಐಫೋನ್
I I ಎತ್ತಿ ನೋಡ್ ನಾನು. ಆಂಟಿ
ನೋಡ್ರಿ, ನಮ್ಮ ಆ- ಅ- ನಮ್ಮ ಅಜ್ಜಿಯರ ನೋಡ್, ನಮ್ಮ ಆಯಿ ಹೇಳ ಅವ್ರ ಬಲ್ ಫೋ ಇಲ್ಲ, ಅವ್ರ ಬಲ್ ಸಣ್ಣ ಫೋನ್ ಅನ್ನ ನೋಕಿಯಾ.
ಏನ್ ಇನ್ ಆಯ್ ನಿಂತ ಹೇಳು, I I I ನಿಂತ ಹೇಳು. ನಾನು ನಾನು ಆಯ್ ನಿಂತ ಹೇಳು, ಆಯ್ ನಿಂತ ಹೇಳತ್ತಿ ನಮ್ಮ ಅತ್ತಿಗೆ. ಅದಕ್ಕೆ ಈಗ ಏನಂದ್ರು ಆಂಟಿ, ಏನಂದ್ರು ಈಗ?
ನ ಮಮ್ಮಿ ಅಂದಿಳು, ನನಗ ಅಂದಿಳು ಒಂದಿನ.
ಹ್ಞೂ, ಐಫೋನಿಗೆ ಫೋನ್ ಬಂದಿತ್ತ.
ಇಲ್ಲ, ಇಲ್ಲ ನೋಡ್ರಿ, ಆ, ಮಮ್ಮಿ ನನಗ ಅಂದಿಳು ಐಫೋನ್ ತಗೊಂಬ. ನಾ ಅನ್ಲಕತ್ತೀನಿ ಯಾರ್ದ ಐಫೋನ್? ಪಪ್ಪ ಬಲ್ಲದ ಐಫೋನ್.
ಹ್ಮ್
ಮಮ್ಮಿ ಅನ್ಲಕತ್ತಾಳ ನಿಮ್ಮ ಐದ್ ಫೋನ್ ಐಫೋನ್ ಐಫೋನ್ ನೋಕಿಯಾ ಪ್ರೋ ಅದ.
ಹ್ಞೂ ನಿಮ್ಮ ಹ್ಞೂ
ಸಿಕ್ಕಿ ಬಾ.
ಎಲ್ಲೋ ಬಾಬಾ, ನಾಳೆಗೆ ನಾ ಪಿಸ್ವಿ ತೊಗೊಂಡು ನಿನ್ನ ಮನಿಗೆ ಬರ್ತೀನಿ, ಬರ್ತೀನಿ ಕೇಳು. ಒಂದ್ ಡಜನ್ ಬಾಳಿಕಾಯಿ, ಒಂದ್ ಬ್ರೆಡ್ ಪುಡಿ, ಅರ್ಧ ಕಿಲೋ ಖಾರ ಎಲ್ಲ ತಗೊಂಡ್ ನಾನ್ ನಾಳೆಗೆ ನಿನ್ನ ಮನಿಗೆ ಬರ್ತೀನಿ.
ನಾವ್ ಎರಡು ಎರಡು ಡಜನ್ ಬಾಳಿಕೆ ತರ್ತೇವೆ ನೀವು ಅಂತಂದ್ರೆ.
ಹಾ, ನೀ ನಾ ಏನೇನ್ ಮಾಡ್ತೀನಿ ನಾಳೆಗೆ ನಂಗೆ ಅದು ಹೇಳ ನಂಗೆ ಪೈಲ.
ಐದು ಲಕ್ಷ ಕೊಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇವರು ಸಂತೋಷ್ ಅವ್ರ ಅತ್ತೀರ. ಈಗ ಮಾತಿಗೆ ಮಾತನಾಡದ ಪ್ರೂಫ್ ತಗೊಲತ್ತೀನಿ, ಹೇಳ್ರಿ ಈಗ ಹೇಳು.
ನೀನು ಯಾವಾಗ ಬಂದ್ರಿ?
ನೀನ್ ರಾತ್ರಿ ಹತ್ತಕ್ ಬಂದ್ವಿ ನೋಡ್ರಿ. ಇವರೆಲ್ಲ ನಮ್ಮ ಅಭಿಮಾನಿ ಬಳಗದವರು, ನಮ್ಮ ಸಬ್ಸ್ಕ್ರೈಬರ್ ಆ್ಯಂಡ್ ನಮ್ಮ ಅಣ್ಣ, ನಮ್ಮ ವೈನೀರ್ ಇವ್ರು ಇಬ್ರು ರೀ ಇಲ್ಲೇ ಇರ್ತಾರಂತ. ನಿಮ್ ಸಿಂದಗಿ ಏನ್ರಿ ಊರ್ರಿ? ಸಿಂದಗಿನಿಂದ ಬಂದಾರ ನೋಡ್ರಿ, ಇಲ್ಲಿ ಇದಕ್ ಬಂದಾರ ಅವ್ರು, ಬಂದ್ರವಾಡಕ್ ಬಂದಾರ. ಸೊ ಮೀಟ್ ಆಗಮಂದ್ ಬಂದಾರ. Thank you so much. ನೋಡ್ಕೆಸಿನ್ರ ಮಾತಾಡಿದ್ರು, ಭಾಳ ಖುಷಿ ಐತ್ ನೋಡ್ರಿ. ನಿಮ್ದೆಲ್ಲರೂ ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಇರಬೇಕು. ನಮ್ಮ ಮತ್ತೆ ಚಾ ಮಾಡ್ಕೊಂಬಂದ್ರ ಅವ್ರಿಗೆ ಚಾ ಕುಡ್ಸಿ ಕಳಿಸ್ತೀನಿ ರೀ.
ಬರ್ರಿ ಎಲ್ಲರ ಕಲ್ ಜಿಲೇಬಿ ತಿನ್ನಮ್ರಿ. ಹಂಗೆ ಜಿಲೇಬಿ ತಿನ್ಕೋತ ಒಂದ್ ಜರ ಈ ಕಡೆ ತಿರ್ಗಾಮ್ರಿ. ಕೆಲ್ ನೋಡ್ರಿ, ಒಂದ್ ಡಿಗ್ಗಿ ಬಟ್ಟಿವ ಡೆಲ್ಲಿಗೆ ಹೋಯ್ಯ ವಾಪಸ್ ನೋಡ್ರಿ ಹೆಂಗೆ ಬಿದ್ದಾವ. ಈಸು ಮಡ್ಚಂಬರ್ರಿ ಹಂಗೆ ಕೂತ್ಕೇಸಿನ ಎಲ್ಲರೂ ಕಲ್ತು ತಲಿ ಚಿಟ್ ಹಿಡ್ದು ವೀಸ್ ಮಾಡ್ತೀನಿ ಪಟ ಪಟ. ಹಾಗೆ ಜಿಲೇಬಿನೂ ತಿಂತೀನಿ ನೋಡ್ರಿ ಬರ್ರಿ. ಪಲ ಜಿಲೇಬಿ ತಿನ್ಲೇನು ಮಡಸ್ಲಿ, ಜಿಲೇಬಿ ತಿನ್ಲೇನು ಮಡಸ್ಲ ತಿನ್ ಪಲ ಜಿಲೇಬಿ ತಿಂದೇ ಬಿಡ್ತೀನಿ ರೀ, ಆಮೇಲೆ ಮಡಸ್ತೀನಿ ರೀ.
ಅವನ ಹತ್ತ ಮಮ್ಮಿ ಅಮ್ಮಕ್ಕಿ ಕೈಯಾಗ ಹತ್ತದ.
ಹ್ಞೂ
ಮಮ್ಮಿ ಕುಚ್ ಬಿ ನೈ ನಿಮ್ರಿ.
ಅದು ಬೆಂಕಿ ಕೈ ಹಿಡ್ಕೊಂಡ್ ಮಾಡ್ತಿ ಜಾಸ್ತಿ ಏಟಾಗ್ಯದ?
ಹ್ಞೂ
ಸಾತ್ ಬಜೆ ಏಳು.
ನೋಡ್ರಿ ಮಮ್ಮಿ ಬಟ್ಟೆ ಮಡಚ್ಲಕತ್ತಾಳ, ಅವ್ರ ಆಯಿ ಚಪಾತಿ ಮಾಡ್ತಾರ ನೋಡ್ರಿ ಗಾಯ್ಸ್. ಮಮ್ಮಿ ಈ ನೋಡ್ರಿ ಗಾಯ್ಸ್, ಈಗ ಯಾರೋ ನಮ್ಮ ಮನೆಗೆ ಸ್ಪೆಷಲ್ ಮಂದಿ ಬರ್ತಾರ, ಅವ್ರು ನಿಮಗೆ ತೋರ್ಸ ಮಮ್ಮಿ, ಹೌದ್ಲಾ?
ಹ್ಞೂ ಆಯಿ ಹೊಂಟಾಳ, ಸಂಜನಾ ಅಕ್ಕ ಹೊಂಟಾಳ, ಎಲ್ಲರೂ ಹೊಂಟಾರ. ಯಾಕಂದ್ರೆ ನಾಳೆಗೆ ಚರ್ಗ ಹೊಡ್ಯದದ, ಅದಕ್ಕೋಸ್ಕರ.
ಆ ಅಬ್ಸಕರ ಫೋನ್ ಹಚ್ಚಿ ಅಲ್ಲಿ ಯಾರು ನೋಡ್ಬೇಕು.
ಇಲ್ಲಿ ನೋಡ್ರಿ ಗಾಯ್ಸ್, ಎಷ್ಟು ಬಟ್ಟೆ ಅವತ್ತು ದಿಲ್ಲಿ ಹೋಗ್ಯಾವುದು ನೋಡ್ರಿ.
ಹ್ಮ್
ನೋಡ್ರಿ ಹಂಗಾಯ್ತು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಆಯಿ ಚಪಾತಿ ಮಾಡ್ಲಕತ್ತಾಳ. ನಾ ಇಲ್ಲಿ ಚಪಾತಿ ತಿನ್ಲಕತ್ತೀನಿ. ಆಯ್ ಚಪಾತಿ ಮಾಡ್ಲಕತ್ತಿಲ್ಲ. ಅಲ್ಲಿ ನೋಡ್ರಿ, ಅಷ್ಟು ಇನ್ನ ಉಳ್ದದ, ಇಲ್ಲಿ ಉರಿ ಅದ. ನಮ್ಮ ಆಯಿ ಹಾಕ್ತಾಳೆ.
ಇಲ್ಲಿ ನೋಡ್ರಿ.
ಯಾರು ಬಂದಾರ ನೋಡ್ರಿ ಮನಿಗ್, ಬೀಗರ್ ಬಂದಾರ್ರಿ. ನಮ್ ಸಣ್ಣತ್ತಿ ಬಂದಾಳ ನೋಡ್ರಿ.
ಏ ಐಸು, ನೀರ ಕುಡು, ಈ ಕಡೆ ಇಡು.
ಏ ಇವ್ರು ನಮ್ ಸಣ್ಣತ್ತಿ ಬಂದಾರ ನೋಡ್ರಿ.
ಗೊತ್ತೇನೋ.
ಆರಾಮಿದ್ದೀರಿ ಇಲ್ರಿ?
ಆರಾಮ, ನೀ ಆರಾಮಿದ್ದಿ?
ಹ್ಮ್ ಆರಾಮಿದ್ದೀನಿ ನೋಡ್ರಿ. ಕೊಡ್ರಿ. ನೋಡ್ರಗ ನಮ್ಮ ನಮ್ಮ ಅತ್ತಿ ನೋಡ್ರಿ, ಮೊಮ್ಮಕ್ಕ ಸಲ ಪೇರುಕಾಯಿ ತಂದ. ಅದ್ ಪೇರುಕಾಯಿ ಮೊಮ್ಮಕ್ಕ ಪೇರುಕಾಯಿ ತಿಂತಾಳ. ಅದ ಚಲೋ ಮಾಡಿ ನೋಡ್.
ಬಾಳಿಕೆ
ಬಾಳಿಕೆ ಬಾಳಿಕೆ ಮನಿ ತುಂಬಾ ಬಾಳಿಕೆ ಆಗಿವ್.
ಬಿಟ್ರಿ ನಮ್ಮ
ಹ್ಮ್ ಹುಣ್ಚಿಕಾಯಿ ತಂದಾರ, ಬ್ರೆಡ್ ತಂದಾರ.
ಪಾದದ
ಆ ಪಿಸ್ವ್ಯಾಗ
ಬಿಸ್ವ್ಯಾ ಕಾಯಿಪಲ್ಲೆ ಒಟ್ಟು.
ಹ್ಮ್ ಹ್ಮ್ ಪಿಸ್ವ್ಯಾಗ ಕಾಯಿ ಪಲ್ಯ ಅವ ಅಂತ ನೋಡ್ರಗ. ತೆಗಿ, ಅದ್ರಾಗೆ ಹಾಕಿ ಪರಾಂತ ಮ್ಯಾಗೆಲ್ಲ ಹಾಕು.
ಅವು ಹಣ್ಣಾಗಿ ಚಂದ ಇಲ್ಲ ಇದು
ಕಲ್ ನೋಡ್ರಗ ಚಿಕ್ಕು ಮಿಕ್ಕುರಿಗ.
ಕಲರ್ ಅದ.
ಹ್ಞೂ ಕಲರ್ ಅದ. ಅವ್ರಿಬ್ರು ನೋಡ್ರಿ ಹ್ಯಾಂಗ್ ಕೂತಾರ. ಜಾಂಪಳಕಾಯಿ ತಿಲ್ಲಕ್ ಅವ್ರ ಆಯ್ತು ತಂದ್ ಹಂಗೆ ತಂದ್ ಇನ್ನ ಎರಡೇ ನಿಮಿಷ ಆಗ್ಯದ ಬಂದ್ ಹಂಗೆ ತೊಳೆಯೋದು ಕೊಯ್ಯೋದು ಸಾಟೆ.
ನನ್ ಮೇಲೆ ಹಾಕ್ತೀರಿ.
ಆ ನೀನೇ ಅಂದವ.
ಕಟ್ ಮಾಡ್ಲಕ್.
ಇಮ್ಲಿ ಅದ, ನಾ ಹಿಂಡ್ಬೇಕನ್ನತ್ತೀನಿ.
ಕಲ್ ನೋಡ್ಗ ಸಾವ್ಕಾಸ ಚಿಕ್ಕು ಕೂಡ್ ತೆಳಗ ತಿನ್ನು.
ಕುಡಿ ಕುಡಿದ್ವಿ ನಾವು ಹಾಲು ಹಾಲು ಮೂರ್ ದಿನ ಕಿಲಿ ಇವತ್ತ ಖರಾಬ್ ಆಗ್ಯದ.
ಈಗ ಇವ ಒಬ್ಬ ತಿಲ್ಲತ್ತ ನೋಡಿಗ. ನೀ ಕುಡಿ, ಚಾ ಕುಡಿ, ತಣ್ಣಗಾತದ.
ಮುಂಜಾನೆ ಹಾಲು.
ಒಟ್ಟಿಗಾದ ಮೈ ಏನಂತಾರ,
ತರಕಾರಿ.
ಹಾ ತರಕಾರಿ ಸೋಸಕತ್ತಾಳ.
ಕೇಳಿ ಮಾಯಿಗೆ ಏನೇನ್ ತಂದಿದ ಅಂತ ಕೇಳು.
ಆ ಏನೇ ತಂದಿದ್ದಿ?
ಕೊತ್ತಂಬರಿ, ಉಳ್ಳಾಗಡ್ಡಿ, ಇದು
ಹ್ಮ್
ಆಯಿನೂ ಮುಖನೂ ತೋರ್ಸ್ಬೇಕಪ್ಪ.
ಸಬ್ಸಿ ಪಲ್ಯ, ಆ, ಪುಂಡಿ ಪಲ್ಯ,
ಹ್ಮ್ ಹ್ಮ್
ಆಯ್ತು, ಹುಣ್ಸಿಕಾಯಿ, ಬಾರಿ ಬಾರಿಕಾಯಿ.
ಇಲ್ಲಿ ನೋಡ್ರಿ, ಇಲ್ಲಿ ಸಬ್ಸಿ ಪಲ್ಯ ಅದ, ಬಾರಿಕಾಯಿ. ಇಲ್ಲಿ ನೋಡ್ರಿ, ಇಷ್ಟು ಬಾರಿಕಾಯಿ ಅವ ನೋಡ್ರಿ. ಇಲ್ಲಿ ನೋಡ್ರಿ, ಇದು ನಿಂಬಿಕಾಯಿ ಮತ್ತ್ ಖಾರ ಮತ್ತ್ ಆಲೂಗ ಅಲ್ಲಿ ಆಲೂಗಡ್ಡೆ ಮತ್ತಿಲ್ಲ.
ಫುಲ್ ಜೋಶ್ನಾಗ ಬಂದಾರ ಈಗ ನಮ್ಮ ಅತ್ತಿ, ನಮ್ದಿಬ್ರು. ಈಗ ಇವ್ರು ನಮ್ಮ ಅತ್ತಿ, ಇವ್ರು ಸಣ್ಣ ಅತ್ತಿ, ಅತ್ತಿ ತಂಗಿ, ಎಲ್ಲಮಂಟಿ ಎಲ್ಲರೂ ಜೋಶ್ನಾಗ ಬಂದು ತರಕಾರಿ ಇನ್ನೊಂದು ಸೊಸೆ ಸೋಸಲತ್ತಾರ. ಇಡೀ ಚಿಣಮ್ಗೆರಿಗೆ ಚರಗ ಹೊಡೆದಾಗ ಊಟಕ್ಕೆ ಕಾಣಿಸ್ತಾರ ಇವರು. ಆಲ್ರೆಡಿ ಒಂದು ರೂಮ್ ತುಂಬೆ ಸಾಮಾನುಗಳು ನಿಂತ ಮತ್ತೀಗ ಮತ್ತೆ ನಡ್ದದ ನೋಡಿ. ಏಸ್ ಮಂದಿ ಕರೀತಾರೆ, ಏನು ಮಾಡ್ತಾರೆ ಅವ ನೋಡ್ಗ. ಅವನ್ದು ನೋಡ್ರಿ, ಕಿತಾಪತಿ ಮಿಕ್ಕಿ ಬಿಡ್ತಿಲ್ಲ.
ಏ ಒಲಿ ಕಿತ್ತು.
ತಾತ ನೋಡಿದ್ರ ಅಂದ್ರೆ ಬೈತಾರ ನೋಡ್ ಬಿಡು.
ಹೊಡಿತಾರ ನೋಡು ಮತ್ತೆ ತಾತ ಬೈತಾರ.
ಏಸಿಗೆ ಪುಂಡಿ ಪೈ ಪಲ್ಯ ಇನ್ನೊಂದು ಮರ ಆಯ್ತು, ಒಂದು ಬುಟ್ಟಿ ತುಂಬೆ ಅದ ಆಲ್ರೆಡಿ. ಇನ್ನ ಸೊಪ್ಸಿ ಪಲ್ಯ, ಈಗ ಕೊತ್ತಂಬರಿ, ಇನ್ನ ಉಳ್ಳಾಗಡ್ಡಿ ತಪ್ಪಲ, ಇನ್ನ ಬಾರಿಕಾಯಿ ಏನೇನೋ ನಡ್ದದಪ್ಪ. ಇವ್ರದ್ದು ಮಾಡ್ಲಿ, ನಾವೇನು ಟಚ್ ಮಾಡಪ್ಲೆ ಇಲ್ಲ. ಸೊ ಅದಕ್ಕೆ ನಾವೇನು ಟಚ್ ಮಾಡಲ್ಲ ಇವ್ರಿ ಅಷ್ಟೇ. ಹ್ಞೂ, ಹಚ್ಚಿದ ಇನ್ನಾಗಲೇ ಆಫೀಸ್ಲೆ ಹೊರಗೆ ಆದಾಗ ಫೋನ. ಈಗ ಹಚ್ತೀನಿ ಅವನಿಗೆ. ಮಾಡಿ ಮಾಡ್ರಿ, ಸೋಸ್ ಸೋಸ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಡೆಲ್ಲಿಗೆ ಹೊಂಟೀನಿ. ಹಂಗತ್ ನಾ ಹೇಳಕತ್ತಿಲ್ಲ, ಎಲ್ಲ ಮಂಟಿ ಹೇಳಕತ್ತಾಳ. ಹಂಗತ್ ನಾ ಹೇಳತ್ತಿಲ್ಲ. ಎಲ್ಲ ಬಟ್ಟಿಗೆ ಪ್ಯಾಕ್ ಮಾಡೀನಿ, ಇದಕ್ಕೆ ಮುಚ್ಚಿ ಬಿಡ್ತೀನಿ ರೀ. ಪಟ್ ಅಂತ ಕೇಸಿನ ಮುಚ್ಚೇ ಬಿಡ್ತೀನಿ ನೋಡ್ರಿ. ಟೆಂಟಣ ಮುಚ್ಚದ ಚೈನ್ ಹಾಕ್ಬಿಡ್ತೀನಿ ರೀ ಇದಕ್ಕೆ.
ಅಕ್ಕ.